ಜನಮೇಜಯನ ಸರ್ಪಯಾಗ (ಸರ್ಪಸತ್ರ). ಜನಮೇಜಯನು ಯಾರು? ಜನಮೇಜಯನು ಪಾಂಡವ ಪೌತ್ರ, ಅರ್ಜುನನ ಪುತ್ರ ಅಭಿಮನ್ಯುನ ಮಗನು. ಅವನು ಶಕ್ತಿಶಾಲಿ ಚಕ್ರವರ್ತಿಯಾಗಿದ್ದ. ಪಿತೃವಿರೋಧದ ಪ್ರತಿಷ್ಠೆಗಾಗಿ ಮತ್ತು ಋಷಿಗಳ ಉಪದೇಶದಿಂದ ಇನ್ಫ್ಲೂಯೆನ್ಸ್ಡ್ ಆಗಿ ಈ ಯಜ್ಞವನ್ನು ಮಾಡುವ ತೀರ್ಮಾನ ಕೈಗೊಂಡನು. ಅಭಿಮನ್ಯುನು ಮಹಾಭಾರತ ಯುದ್ಧದಲ್ಲಿ ಕೌರವರಿಂದ ಹೊಂಚು ಹಾಕಿ ಕೊಲ್ಲಲ್ಪಟ್ಟನು. ಆದರೆ ಜನಮೇಜಯನ ಸರ್ಪಯಾಗದ ಕಾರಣ ಅದು ಅಲ್ಲ. ಅಭಿಮನ್ಯುನು ಕೊಲ್ಲಲ್ಪಟ್ಟ ಬಳಿಕ ಜನಮೇಜಯನನ್ನು ತನ್ನ ತಾಯಿ ಉತ್ತರ ಪಾಲಿಸುತ್ತಿದ್ದಳು. ಒಂದು ದಿನ ತಕ್ಷಕ ಎಂಬ ಮಹಾಸರ್ಪನು ರಾಜ ಪರೀಕ್ಷಿತನಿಗೆ ವಿಷಕೊಟ್ಟು ಅವನನ್ನು ಕೊಂದನು. ಪರೀಕ್ಷಿತ ಅಭಿಮನ್ಯುನ ಮಗ, ಜನಮೇಜಯನ ತಂದೆ. ತಕ್ಷಕನ ಈ ಕೃತ್ಯದಿಂದ ಜನಮೇಜಯನು ತುಂಬಾ ಕೋಪಗೊಂಡನು. ಅವನು ತಕ್ಷಣವೇ ಎಲ್ಲ ಸರ್ಪಗಳನ್ನು ನಾಶಮಾಡಲು ದೊಡ್ಡ ಯಜ್ಞವನ್ನು ಮಾಡುವ ನಿರ್ಧಾರ ತೆಗೆದುಕೊಂಡನು. ಈ ಯಜ್ಞದ ಹೆಸರೇ ಸರ್ಪಯಾಗ ಅಥವಾ ಸರ್ಪಸತ್ರ. ಅವನ ಆಸ್ಥಾನದಲ್ಲಿ ದೈವಿಕವಾದ ಮಹಾಯಜ್ಞವನ್ನು ಶುರುವಾಯಿತು. ಬ್ರಾಹ್ಮಣರು ವೇದಘೋಷದಲ್ಲಿ, ಹವನಕೂಡುಗಳಲ್ಲಿ ಅಗ್ನಿಗೆ ಬಲಿಯನ್ನಿಟ್ಟು ಎಲ್ಲಾ ಸರ್ಪಗಳನ್ನು ಎಳೆದು ಬೆಂಕಿಗೆ ಎಸೆಯುತ್ತಿದ್ದರು. ಬಹುಸಂಖ್ಯೆ ಸರ್ಪಗಳು ಅಗ್ನಿಯಲ್ಲಿ ಆಹುತಿಯಾದವು. ತಕ್ಷಕ ಸಹ ಇಲ್ಲಿ ಬಲಿಯಾಗಬೇಕಾಗಿದ್ದನು. ಆಸ್ತಿಕ ಎಂಬ ಯೋಗೀಶ್ವರ ಜನಮೇಜಯನ ಮಡದಿ ಸಂವೇದನೆಗೆ ಸ್ಪಂದಿಸಿ ಯಜ್ಞವನ್ನು ನಿಲ್ಲಿಸಲು ಬರುತ್ತಾನೆ. ಆತನು ತಕ್ಷಕನು ನಾಶವಾಗಬಾರದು ಎಂಬ ನಿಟ್ಟಿನಲ್ಲಿ ಸಂವಾದ ಮಾಡುತ್ತಾನೆ. ಆಸ್ತಿಕನು ಶಾಸ್ತ್ರಜ್ಞ, ಧರ್ಮಾತ್ಮ ಮತ್ತು ವಿವೇಕವಂತನಾಗಿದ್ದನು. ಅವನು ತನ್ನ ಜ್ಞಾನದಿಂದ ಜನಮೇಜಯನ ಮನವೊಲಿಸುತ್ತಾನೆ. ಆಸ್ತಿಕನ ಬುದ್ಧಿವಾದ ಮತ್ತು ಧರ್ಮದ ಬೋಧನೆಗಳನ್ನು ಕೇಳಿದ ರಾಜನು ಮನಸ್ಸು ಬದಲಿಸುತ್ತಾನೆ. ಅವನು ಯಜ್ಞವನ್ನು ನಿಲ್ಲಿಸುತ್ತಾನೆ. ಸರ್ಪಯಾಗವನ್ನು ತಕ್ಷಣವೇ ಸ್ಥಗಿತಗೊಳಿಸಲಾಗುತ್ತದೆ. ಇದೇ ಸಮಯದಲ್ಲಿ ತಕ್ಷಕನು ರಕ್ಷಿಸಲ್ಪಡುತ್ತಾನೆ. ಈ ಕಥೆಯಿಂದ ತಿಳಿಯೋದೇನೆಂದರೆ, ಪ್ರತೀಕಾರದ ಕ್ರೋಧ ಧರ್ಮಪಥವಲ್ಲ. ಕ್ಷಮೆ ಮತ್ತು ಜ್ಞಾನವೇ ಶ್ರೇಷ್ಠ. ಎಲ್ಲ ಜೀವಿಗಳಿಗೂ ಬದುಕುವ ಹಕ್ಕು ಇದೆ. ದ್ವೇಷದಿಂದ ನಾಶ ಮಾಡಬಾರದು. ಈ ಕಥೆಯನ್ನು ಮುಂದುವರಿಸಲು ಚಾನಲನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮುಂದಿನ ಭಾಗ ಬೇಕೆಂದು.